ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಎಲ್ಲ ಕೆಲಸ ಹೋಗ್ಯದ್ರಿ. ಹಾಲು ಕರಿಲಿಕತ್ತಾರ ಯಜಮಾನ್ರು. ಇಲ್ಲಿ ನೋಡ್ರಿ, ಈಗ ಹಾಲು ಕರಿಲಿಕತ್ತಾರ್ರಿ. ಇಲ್ಲಿ ನೋಡ್ರಿ, ಎಷ್ಟು ಚಂದ ಅದ ನೋಡ್ರಿ ಕರು ಅಂತರ. ಮತ್ತು ಅಲ್ಲಿ ಊದಿನ ಕಡಿ ಚುಚ್ಚಾರ ನೋಡ್ರಿ. ಅದು ದಾಮಿ ಕಡಿಲಾರ್ದ್ರಿ. ದಾಮಿಗಳು ಜಾಸ್ತಿ ಆಗ್ಬಿಟ್ಟವ್ರಿ. ಮುಂಜಾನೆ ಭೀ ಕಡಿತಾವ ದಾಮಿ ಭಾಳಷ್ಟ. ಹಾಗಾಗಿ ಊದಿನ ಕಡ್ಡಿನೇ ಹಚ್ಲಿಕತ್ತೀವಿ. ಯಾಕಂದ್ರೆ ಇದು ಕರ ಸಣ್ಣದಲ್ರಿ ಭಾಳಷ್ಟ. ಹಾಂ, ಬೀಳ್ತಿ ಈ ಕಡೆ ಬಾ. ಅದ್ರ ಸಲ್ಯಾಕ ಊದಿನ ಕಡ್ಡಿ ಹಚ್ಲಿಕತ್ತಿದೇವ್ರಿ. ಅವ್ವ ದಾಮಿ ಬರಂಗಿಲ್ಲ ರೀ ಊದಿನ ಕಡ್ಡಿ ಹಚ್ಚಿದ್ರ. ಯಜಮಾನ್ರು ಹಾಲು ಕರಿಲಿಕತ್ತಾರ್ರಿ. ಹಾಲು ಎಲ್ಲತ್ರಿ? ಎಲ್ಲಿಗೆ ಹೋಗ್ಬೇಕಂತ ಸಮ್ಮುನಿ? ನೀವು ಊರಿಗೆ ಹೋತಿ? ಯಾವ ಊರಿಗೆ ಹೋತಪ್ಪ ಸಮು? ಯಾವ ಊರಿಗೆ ಹೋತಿ? ಹಾಂ ಸಮು, ನೀ ಯಾವ ಊರಿಗೆ ಹೋತಿ ಹೋತ? ಪಾಪನ ಕೂಡ ಹೋತಿ? ಹೋತಿ ಅಂತ ಕೇಳಕತ್ತಿ ನಾ ಬಿ ನಿನಗೆ. ಮತ್ತೆ ಯಾವ ಊರಿಗೆ ಹೋತಿ? ಹ್ಞೂ, ಸಾಲಿ ಬಿಟ್ಟು ಯಾವ ಊರಿಗೆ ಹೋತಿ? ಸಾಲಿ ಹೋಗಲ್ಲ ಯಾಕ? ಬೇಕು ಬರ್ತನು. ಸಾವಕಾಶ ಹೇಳಿ ಬಿದ್ದಿಗೆ. ಹಾಂ, ದಾಮಿ ಕುಡ್ನಣ ಬಕ್ಳೋಗ್ಯಾವ. ಈ ಮಳಿಗೆ ಬಂದಾಗ ಈ ಸರ್ತಿ ಮನೆ ಮಳಿಗೆ ಅವು ಪೈಲೆ ಇದ್ದಿಲ್ಲ. ಸಮು, ಏ ಸಮು, ಸಾಕು ಸಾಕು. ಎರಡು ಹಿಂಡಿದ್ರು ಕರ ಕೊಡ್ಲಿ ಬಿಡಿ. ಊರಿಗೆ ಹೋಯ್ತಿ ಅಂತ ಹಿಂಡ್ದಂಗೆ ಇಲ್ದ್ರ ಮನೆಗೆ ಕೊಡಲಿ. ಈಗ ನೋಡ್ರಿ, ಹಾಲ ಹಿಂಡ್ ಕರ್ಕೊಂಬ ಹಾಲು ಕರ್ದು ಕೊಟ್ಟಾರ್ರಿ ಯಜಮಾನ್ರು. ಈಗ ನಾನು ಈ ಬಾಟ್ಲಿ ಹಾಕ್ಲಕತ್ತೀನಿ ರೀ. ಯಾಕಂದ್ರೆ ಇವತ್ತು ಊರಿಗೆ ತೊಗೊಂಡೋಗ್ತಾರ್ರಿ ಇವು ಹಾಲು. ನಮ್ಮ ಸಮ್ಮು ಮತ್ತು ಯಜಮಾನ್ರು ಊರಿಗೆ ನೋಡ್ದಾರ್ರಿ, ಫಿರೋಜಾಬಾದಕ್ಕೆ ರೀ, ನಮ್ಮ ಊರಿಗೆ ಹೋಗ್ಲತ್ತಾರ್ರಿ. ಅದಕ್ಕೆ ನಮ್ಮ ಅತ್ತೆರಿಗೆ ಮತ್ತು ನಮ್ಮ ಲಕ್ಷ್ಮಿಯವ್ರಿಗೆ ಆತಾವ ಅಂಥೇಳಿ, ಮತ್ತು ಇಲ್ಲಿ ನಮ್ಮ ಮನ್ಯಾಗಾರ ಯಾರು ಉಣಾರ ಹೋಗ್ಲಕತ್ತಾರ, ಹಾಕಿ ಕೊಡ್ಬೇಕಂತೇಳಿ ಅದಕ್ಕೆ ಹಾಲು ಹಾಕಿ ಕುಡ್ಕತ್ತೀನಿ ರೀ ನಾನೀಗ. ಹೋತಿರಿ ಹ್ಯಾಂಗೆ ಭೀ ಒಯ್ರಿ ಸುಮ್ಮನೆ, ಇವು ಹಾಲು ನೀವು ವೇಸ್ಟ್ ಆತಾವ. ಅವ್ರ ಉಣ್ತಾರೆ 2 ದಿನ, ಯಾಕಂದ್ರೆ ಅಲ್ಲಿ ಹೈನ ಇಲ್ಲಲ್ರಿ. ಹಾಗಾಗಿ ಉಳ್ಳೆ ಅಂಥೇಳಿ ಹಾಲು ಹಾಕಿ ಕುಡ್ಕತ್ತೀನಿ ರೀ ಬಾಟ್ಲಿಗೆ. ಮೊಸರು ಅದ ರೀ, ಹಾಲವ ಹಾಕಿ ಕೊಡ್ತೀನಿ ರೀ. ಇದು ಬಾಟ್ಲಿ 2 ಲೀಟ್ರದ್ದು ಅದ ರೀ ಇದು. ಇದ್ರಾಗ ಆದ್ರೆ ಚಲಲ್ರಿ, ಗಾಡಿ ಮ್ಯಾಗ ಹೋತಾರಲ್ರಿ, ಹಂಗಾಗಿ. ಮತ್ತು ಯಾವ್ದ್ರಾಗಾರ ಹಾಕ್ದೆ ಅಂದ್ರೆ ಚೆಲ್ತಾವ. ಕೇಟ್ಲಿಯಾಗಾದ್ರ ಹಾಕಿದ್ರ ಕೇಟ್ಲಿ ಬಿಗಿರಲ್ರಿ, ಡಾಕನ್ಗಳು ಚೆಲ್ಲಿ ಬಿಡ್ತಾವ. ಅದ್ರ ಸಲ್ಯಾಕ ನೀರಿನ ಬಾಟ್ಲಿ ಒಳಗೆ ಹಾಕ್ಲಿಕತ್ತೀನಿ ರೀ ನಾನು.
ಚಲ್ದು ಇಲ್ಲ. ಹ್ಞೂ ಪಾ. ಫುಲ್ ಐತ್ರಿ ಬ್ಯಾಟ್ರಿ ಅಂತ. ಹಾಂ, ಅವನಿಗೆ ರೆಡಿ ಮಾಡ್ತೀನಿ ಸಮ್ಮಗ್. ಇದೊಂದು ಪ್ಯಾಕ್. ಈಗ ನೋಡ್ರಿ, ಹಾಲು ಹಾಕಿನಲ್ರಿ, ಈಗ ಮೊಸರು ಹಾಕ್ತೀನಿ ರೀ. ನೋಡ್ರಿ, ಮೊಸರ್ಗೆ ಚಂದ ಗಟ್ಟಿ ಆಗ್ಯದ್ರಿ. ಈಗ ಮೊಸರು ಇಟ್ಟು ಹಾಕ್ತೀನಿ ರೀ. ಇದ್ರಲ್ಲೇನೆ ಹಾಕ್ತೀನಿ, ಹಾಕ್ಲಿಕ್ಕೆ ಬರ್ತದೆ. ಚಮಚ ತಾದಿಲ್ರಿ ಗುಂಡ್ಕಂದ್ರೆ. ಈಗಿದ ಮೊಸರು ಹಾಕ್ತೀನಿ ರೀ. ಇದು ಡಬ್ಬ ಏನು ಫುಲ್ ಹಾಲಕ್ಕಿಲ್ರಿ, ನೋಡ್ತೀನಿ ರೀ. ಎಷ್ಟು ಆಗ್ತದ ಅಷ್ಟು ಹಾಕ್ಬಿಡ್ತೀನಿ ರೀ ಮೊಸರು. ನಮ್ಮ ನಾಗಪ್ಪ ಅವರು, ನಮ್ಮ ಭಾಗಮ್ಮ, ಲಕ್ಷ್ಮಿ ಅವರೆಲ್ಲರೂ ಉಣ್ತಾರೆ ರೀ. ಅತ್ತಿಯರು ಅವರೆಲ್ಲರಿಗೆ ಆಗ್ತದೆ ರೀ. ಅದಕ್ಕೆ ಇವ ರಾತ್ರಿ ಅಲ್ಲಿಂದ ಹೆಪ್ಪಾಕಿಟ್ಟಿನಿ ರೀ. ರಾತ್ರಿ ಅಲ್ಲಿಂದ ಹೆಪ್ಪಾಕಿಟ್ಟಿನಿ. ಅವು ಹಾಲತ್ತವ, ಅವು ಚಾಕ್ ಅದಕ್ಕೆ ಆತವ, ಇದು ಮೊಸರು ಉಣ್ತಾರೆ ಅಂತ ಹೇಳಿ ರಾತ್ರಿಗೆ ಇವಕ್ಕೆ ಹೆಪ್ಪಾಕಿಬಿಟ್ಟಿನಿ ರೀ. ಸುಮ್ಮನೆ ಇಲ್ಲಿ ಖರಾಬ್ ಆಗ್ತದೆ, ಹೆಂಗಿದ್ರು ಹೋಗ್ಲಿಕತ್ತಾರ ರೀ. ಒಯ್ದ್ರ ಅಂತಂದ್ರೆ ಅವರು ಉಣ್ತಾರೆ ರೀ.
ಅದು ಬಟ್ಲಾಗ ಏನಾಕಿದೆ? ಬೆಕ್ಕಿಗೆ ಹಾಲು.
ಬೆಕ್ಕಿಗಿದು ಹಾಲಕ್ಕಿ ಬಟ್ಲಾದಾಗ. ನೋಡ್ರಿಪ್ಪ, ಇಷ್ಟ ಐತ್ರಿ ಅದು ಡಬ್ಬ. ಇದೊಂದು ಸ್ವಲ್ಪ ತೆಗ್ದೀನಿ ರೀ, ಹ್ಯಾಪಿಗೆ ಅದಕ್ಕೆ ಆತು ಅಂತ ಹೇಳಿ.
ಹಾಕದೈತೆ ಒಂದು ಒಡ ಒಗ್ಗರಣೆ ಮತ್ತೆ ಯಾರು.
ಇದು ಒಂದು ಚಮಚ ಇಟ್ಟಿನಿರ್ಲ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿ. ಚಲಲ್ಲ ಇದ್ರಾಗ ಚಲ. ಹಾಲು ಮೊಸರು ಎರಡು ಡಬ್ಬಿಗಳ ರೆಡಿ ಮಾಡಿ ಇಟ್ಟೀನಿ ರೀ. ಈಗ ಒಂದು ಪೀಸ್ ಬ್ಯಾಗ್ ಇಟ್ಬಿಡ್ತೀನಿ ರೀ. ಅವರು ರೆಡಿ ಅಲ್ಲತ್ತಾರ, ಹೋಗ್ಬೇಕಾದ್ರೆ ಹಾಗೆ ತೊಗೊಂಡು ಹೋಗ್ತಾರೆ. ಏನು ನಮ್ಮ ಊರಿಗೆ ಹೋಲತ್ರಿ? ಯಾವ್ರಿಗೆ ಹೋಗಿ ಬರ್ತೀರಿ? ಏನದ ನಿಮ್ಮ ಊರಾಗ ಇವತ್ತು? ಹೋಗಿ ಬರ್ರಿ. ಅವು ಇದು ಹಾಲು ಕಾಸ್ಲಾರ್ದವ ನೋಡು. ಹ್ಞೂ, ಕಾಸು ಅಂತೇಳು. ಬಾಟ್ಲಿ ತುಂಬೇದ 2 ಲೀಟ್ರ್ ಪೂರಾ. ಈಗಿನ ಹಾಲು ಕಾಸಿಲ್ಲ, ಕಾಸನ ಹೋಗೋಣ. ಸಮು ಬಾಯ್, ನಿಮ್ಮ ಊರಿಗೆ ಹೋಗ್ ಬಾ. ಹಾಂ, ಈಗ ನೋಡ್ರಿ, ಯಜಮಾನ್ರು ಸಮ್ಮು ಊರಿಗೆ ಹೋದ್ರಿ ಅವ್ರ. ಅವ್ರಿಗೆ ರೆಡಿ ಮಾಡಿ ಕಳ್ಸೋದ ಎಷ್ಟೋ ತನಕ ಐತ್ರಿ. 8:30 ಐತ್ರಿ ಟೈಮ್ ನಮ್ಮ ಸಮ್ಮು ರೆಡಿ ಮಾಡ್ಬೇಕಾದ್ರೆನ. ಇವತ್ತು ಊರಿಗೆ ಯಾಕೆ ಹೋದ್ರಪ್ಪ ಅಂತಂದ್ರೆ, ಇವತ್ತು ನಮ್ಮ ಊರೊಳಗೆ ಪಲ್ಲಕ್ಕಿ ಉತ್ಸವ ಅದ ರೀ. ನಾನು ಒಂದು ಎರಡು ಮೂರು ಸತಿ ಶೇರ್ ಮಾಡ್ಕೊಂಡೇನಿ ರೀ ಅದು ಪಲ್ಲಕ್ಕಿ ಉತ್ಸವನ. ನಮ್ಮ ಊರಾಗ ಖಾಂಡ ಅದ ರೀ ಇವತ್ತು, ದೇವ್ರ ಖಾಂಡ ಅಂದ್ರೆ ಸಿಂಗೋಡ್ರಿಂದ ಪಲ್ಲಕ್ಕಿ ಉತ್ಸವ ಅದ ರೀ. ಅದಕ್ಕೆ ಯಜಮಾನ್ರು ಹೋಗ್ಲಿಕತ್ತಾರ. ಯಾಕಂದ್ರೆ ನಾ ಹೊಲಿಕಂದ್ರೆ ನಡೆಯಂಗಿಲ್ಲ ರೀ. ಯಾಕಂದ್ರೆ ಗುಡಿ ಪೂಜೆ ಮಾಡೋದ ನಾವೇ ಅಲ್ರಿ, ಮತ್ತು ನಮ್ಮ ಮಾವ್ರ ಪೂಜೆ ಮಾಡ್ತಾರಲ್ರಿ. ಅದಕ್ಕೆ ಮತ್ತೆ ಎಲ್ಲರೂ ಬೇಕಾಗ್ತದಲ್ಲಿ ಪಲ್ಲಕ್ಕಿ ಬಲ್ಯಾಕ. ಅದಕ್ಕೆ ಅರ್ಸ್ಲಾಕ ಯಜಮಾನ್ರು ಹೋಗ್ಯಾರ್ರಿ. ನಾವು ಹೋಗ್ಬೇಕಂತ ಅನ್ಕೊಂಡೇವ್ರಿ. ಅದ್ರಾಗ ಸಮೃದ್ಧಿ ಒಂದು ಸ್ವಲ್ಪ ಮಳಿ ಬೇರೆ ಹೊಂಟದ್ರಿ ಈ ಕಡೆ, ಸಣ್ಣ ಮಳಿ ಚಾಲೂನೇ ಅದ ರೀ ಒಳಗೆ. ಹಾಗಾಗಿ ಮತ್ತು ನಮ್ಮ ಸಮೃದ್ಧಿಗೆ ಮೊದಲೇ ಹುಷಾರಿಲ್ಲ, ಸುಮ್ಮ ಗಾಡಿ ಮ್ಯಾಗ ಭಾಳ ದೂರ ಭೀ ಆಗ್ತದ. ಇಲ್ಲಿಂದ ನಮ್ಗೆ ಏನಿಲ್ಲ ಅಂತಂದ್ರು ನಮ್ಮ ಫಿರೋಜಾಬಾದ 35-40 ಕಿಲೋಮೀಟ್ರ್ ಆಗ್ತದೆ ರೀ. ಅದ್ರ ಸಲ್ಯಾಕ ಸುಮ್ಮನೆ ಹೈರಾಣ ಆತಾಳ, ಮೊದಲೇ ಆರಾಮಿಲ್ಲ ಆಕಿಗೆ, ಬ್ಯಾಡ ಅಂಥೇಳಿ ನಾನು ಹೋಲಿಲ್ರಿ. ಅದಕ್ಕೆ ಯಜಮಾನ್ರಿಗೆ ಸಮೂಹನ ಕೊಟ್ಟು ಕಳ್ಸ್ಲಿಕತ್ತೀನಿ ರೀ. ಅವ್ರ ಹೋಗಿ ಬರ್ತಾರೆ ರೀ ದೇವ್ರಿಗೆ. ಮತ್ತು ನಾವು ಮುಂದೆ ದೀಪಾವಳಿ ಅಮಾವಾಸ್ಯೆಗೆ ಅದು ಹೋದ್ರಾಯ್ತು, ಮತ್ತು ಅಲ್ಲಿ ತನಕ ಒಂದು ಸ್ವಲ್ಪ ಸಮೃದ್ಧಿನೂ ಹುಷಾರು ಆತಾಳ, ಮತ್ತು ಒಂದು ಸ್ವಲ್ಪ ಇದನ್ನು ಆತಾಳ ಅಂತೇಳಿ ಅನ್ಕೊಂಡು ನಾನು ಹೋಲಿಲ್ರಿ, ಬಿಟ್ಟಿನಿ. ಈಗ ಸಮ್ಮು ಯಜಮಾನ್ರು ಫಿರೋಜಾಬಾದ್ಗೆ ಹೋಗ್ಯಾರ ನೋಡ್ರಿ. ಇವತ್ತು ಬರ್ತಾರೆ, ಹೋಗ್ಬಿಟ್ಟ 4 ಗಂಟೆ ತನಕ ಬರ್ತಾರೆ. ಪಲ್ಲಕ್ಕಿ ಉತ್ಸವ 3 ಗಂಟೆ ಅಷ್ಟೊತ್ತಿಗೆ ಮುಗೀತದ್ರಿ. ಪಲ್ಲಕ್ಕಿ ಉತ್ಸವ ಅದು ಮುಗಿದ್ಮೇಲೆ ಮತ್ತು ಅಲ್ಲಿಂದ ನಮ್ಮ ಮಾವ ನಮ್ಮ ಮೈದ್ನವ್ರು ನೋಡ್ಕೊಂತಾರೆ ರೀ. ಯಜಮಾನ್ರು ಬಂದ್ಬಿಡ್ತಾರೆ ಈ ಕಡೆ. ಈಗ ನೋಡ್ರಿ, ಸಮ್ಮು ಮತ್ತು ಯಜಮಾನ್ರು ಊರಿಗೆ ಹೋದ್ಮೇಲೆ ಸಮೃದ್ಧಿಗೆ ನೀರು ಹಾಕಿದ್ರಿ. ಆಕಿಗೆ ಬಿ ನೀರು ಹಾಕಿ ಬಿಟ್ರಿ, ಮನ್ಕೊಂಡಾಳ್ರಿ ಸಮೃದ್ಧಿ ಅಂತ. ಇನ್ನೂ ಊಟ ಮಾಡಿಲ್ರಿ, ಊಟ ಮಾಡ್ಬೇಕ್ರಿ ಈಗ. ಅವ್ವ ನಾನು ಊಟ ಮಾಡ್ತೇವೆ ರೀ. ಯಾಕಂದ್ರೆ ಯಜಮಾನ್ರು ಹೋಗ್ಯಾರ, ಸಮೂನ್ ಹೋಗ್ಯಾನಲ್ರಿ. ಈಗ ಅವ್ವ ನಾನು ಊಟ ಮಾಡಬೇಕು, ಇಬ್ರು ಊಟ ಮಾಡ್ತೀವಿ. ಆದ್ರೆ ನಮ್ಮ ಗೌರಿಗೆ ಅದು ಕಟ್ಟಿ ಬರ್ಬೇಕ್ರಿ. ನಾ ಊಟ ಮಾಡೇ ಕಟ್ಟಿ ಬರ್ತೀನಿ ರೀ ಅವ್ರಿಗೆ. ಗೌರಿಗೆ ಅದು ಒಂದು ಸ್ವಲ್ಪ ಮಳೆ ಬಂದಲ್ರಿ, ಭಾಳ ಕೆಸರದ. ಒಂದು ಸ್ವಲ್ಪ ಬಿಸಿಲು ಬಿದ್ದೀಗ ಒಂದು ಸ್ವಲ್ಪ ನೆಲ ಗಾಳಿ ಆಡ್ತಂದ್ರೆ ಒಯ್ದು ಕಟ್ಟಿ ಬರ್ತೀನಿ ರೀ ಗೌರಿಗೆ ಅದನ್ನು. ಈಗ ಊಟ ಮಾಡಮಂತ ಬರ್ರಿ. ಈಗ ನೋಡ್ರಿ, ಊಟನೂ ಮಾಡಿದ್ರಿ, ಬಿಸಿಲು ಬಿದ್ದ್ರಿ ಕಡಕಾಗಿ. ಈಗ ಒಯ್ದ ನಮ್ಮ ಗೌರಿಗೆ ಮತ್ತು ಪುಟ್ಲಕ್ಷ್ಮಿಗೆ ಅದು ಎಮ್ಮಿಕರಿಗೆ ಎಲ್ಲ ಒಯ್ದು ಕಟ್ಟಿ ಬರ್ತೀನಿ ರೀ. ಈಗ ನೋಡ್ರಿ, ಎಲ್ಲ ಕೆಲಸನೂ ಐತ್ರಿ. ಈಗ ದನ ಕರ ಎಲ್ಲ ಕಟ್ಟಿ ಬಂದ, ಮತ್ತು ಬಟ್ಟೆ ಅದೆಲ್ಲ ಒಗ್ದು ಹಾಕೀನಿ ರೀ. ಈಗ ಸಮೃದ್ಧಿನೂ ಎದ್ದ ಆಟ ಆಡಕತ್ತಾಳ್ರಿ ಆಕಿನೂ. ಮತ್ತು ಮುಂಜಾನೆ ಇವತ್ತು ಏನು ಅಡ್ಗೆ ಮಾಡಿರ್ಲಿಲ್ಲ ರೀ ನಾವು. ಇವತ್ತು ರೊಟ್ಟಿ ಮಾಡಬಾರ್ದು ದೇವ್ರ ಪಲ್ಲಕ್ಕಿದ ಅಂತೇಳಿ. ಮತ್ತು ರಾತ್ರಿದ ಅಡ್ಗೆ ಇತ್ತು ಒಂದು ಸ್ವಲ್ಪ, ಅದನ್ನೇ ಉಂಡಿದೇವ್ರಿ ಅವ್ವ ನಾನು. ಅದಕ್ಕೀಗ ಮಧ್ಯಾಹ್ನ ಟೈಮಿಗೆ ಒಂದು ಸ್ವಲ್ಪ ಬಿಸಿ ಬಿಸಿ ಅನ್ನ ಮಾಡ್ಕೊಂಡ್ರೈತೆ ಅಂತ ಅನ್ಕೊಲತ್ತೀನಿ ರೀ. ಪಾಣೋಡ್ದ ಅನ್ನ ಮಾಡ್ಕೊತೀನಿ ರೀ ಒಂದಿಟ್ಟು ಬಿಸಿದ. ಅವ್ವ ಅಂತ ಉಂಡಿಲ್ರಿ, ನಾ ಒಬ್ಬಾಕಿನ ಉಂಡಿನಿ ರೀ. ಹೊಸ ಇಲ್ವ ಅಂತ ಉಳಿಲ್ರಿ ಅವ್ರು ಮುಂಜಾನೆ. ಮಧ್ಯಾಹ್ನಕ್ಕೆ ಉಣ್ತೀನೋ ಇವಲ್ಲ ಅಂತಂದ್ರು ರೀ. ನಾ ಒಬ್ಬಾಕಿನ ಉಂಡಿದ್ರಿ ಮುಂಜಾನೆ ಆತ. ಅದಕ್ಕೀಗ ಇಬ್ರಿಗೂ ಊಟಕ್ಕೆ ರೀ ಬಿಸಿದೊಂದಿಷ್ಟ ಪಾಣೋಡ್ದನ್ನ ಮಾಡ್ಕೊತೀನಿ ರೀ ಉಳಕ್ಕೆ. ನಮ್ಮ ಸಮೃದ್ಧಿ ಅಂತ್ರ ಇಲ್ಲೇ ಬಿದ್ದ ಬರ್ಲೇ ಬಿದ್ದ ಆಟ ಆಡ್ಕತ್ತಾಳ್ರಿ ಆಕಿ ಅಂತ್ರ. ಮುಂದಕ್ಕೆ ಹೋಗ್ಬೇಕತ್ತಾಳ್ರಿ. ಇನ್ನೂ ಒಂದು ಸ್ವಲ್ಪ ಮುಂದಕ್ಕೆ ಏನು ಹೋಗ್ಲಾಕ ಬರಂಗಿಲ್ಲ ರೀ. ಆದ್ರೆ ಬಾರ್ಲಿ ಬಿದ್ದಾಳ್ರಿ ಈಗ. ಬಾರ್ಲಿ ಬಿದ್ದು ಆಟ ಆಡ್ತಾಳ್ರಿ. ಆಡವ, ನಾ ಅನ್ನ ಮಾಡ್ತೀನಿ ಹೋಗಿ. ಹಾಂ ಸಮೃದ್ಧಿ. ಇಲ್ಲಿ ನೋಡ್ರಿ, ಈಗ ಪಣ್ಣೋಡ್ದ ಅನ್ನಕ್ಕೆ ಇಟ್ಟಿನಿ ರೀ. ಅನ್ನ ಕುದಿಲಿಕತ್ತದ. ಮತ್ತು ಸಂಜೆ ಮುಂದೆ ಮತ್ತೆ ಇಲ್ಲಿ ಬೇರೆ ಅದು ಮಾಡೋದ್ರಿ. ಅದಕ್ಕೆ ಸಂಜೆಗೂ ಆತ, ಈಗ ಮಧ್ಯಾಹ್ನ ಆತು ಅಂತೇಳಿ ಜಾಸ್ತಿನೇ ಮಾಡ್ಲಿಕತ್ತೀನಿ ರೀ ಅನ್ನ. ಮತ್ತು ಸಂಜೆ ಕೆಲವ್ರಿಗೆ ಬೇಕಲ್ರಿ, ಅದಕ್ಕೆ ಜಾಸ್ತಿನೇ ಇಟ್ಟಿನಿ ರೀ. ಅನ್ನ ಅಂತೂ ಕುದ್ಲಿಕತ್ತದ ನೋಡ್ರಿ. ಸಿಂಪಲ್ ಆಗಿ ಪಾಣೋಡ್ದ ಅನ್ನ ಮಾಡೀನಿ ರೀ ಇದು.
ಟೈಮಿಗೆ 2 ಗಂಟೆ ಆಲಾಗ ಬಂತ್ರಿ ಮಧ್ಯಾಹ್ನ. ಇದಕ್ಕೆ ಕುದಿಯೋಷ್ಟೊತ್ತಿಗೆ 2:30 ಆಗ್ತದೆ ರೀ. ಊಟ ಮಾಡಕ್ಕೆ ಬರ್ತದೆ. ಬಿಸಿ ಬಿಸಿ ಪಾಣ ಹೊಡ್ದನ್ನ ರೆಡಿ ಐತೆ ನೋಡ್ರಿ. ಸಿಂಪಲಾಗಿ ಏನಿಲ್ಲ, ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಾಕಿ ಮಾಡ್ಕೊಂಡಿನಿ ರೀ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ. ಈಗ ಬಿಸಿ ಬಿಸಿ ಪಾಣ ಹೊಡ್ದನ್ನ ಊಟ ಮಾಡ್ತೇವೆ ರೀ. ಈಗ ನೋಡ್ರಿ ಫ್ರೆಂಡ್ಸ, ಬಿಸಿ ಬಿಸಿದ ಪಾಣ ಹೊಡ್ದ ಅನ್ನ ಮಾಡಿದೇವಲ್ರಿ, ಊಟ ಮಾಡ್ತೇವೆ ರೀ ಅವ್ವ ನಾನು. ಊಟ ಅಂತೂ ಆಯ್ತು ರೀ. ಈಗ ಟೈಮ 3 ಗಂಟೆ ಎಲ್ಲ ಆಗ್ತದೆ ರೀ. ಮತ್ತು ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ ನಾನು. ಪಾಣ ಹೊಡ್ದನ್ನ ಮಸ್ತ್ನಾಗೈತ್ರಿ. ಮಧ್ಯಾಹ್ನ ಬಿಸಿ ಬಿಸಿ ಅನ್ನ ಇದ್ರ ಇತ್ತಪ್ಪ ಅಂತಂದ್ರೆ ಸಾಂಬಾರು ಬೇಕಲ್ಲ ಏನಿಲ್ಲ ರೀ. ಆ ರೀತಿ ಒಂದು ಸ್ವಲ್ಪ ಸಿಂಪಲಾಗಿ ಪಾಣ ಹೊಡ್ದನ್ನ ಮಾಡ್ಕೊಂಡೇವು ಅಂತಂದ್ರೆ. ಮತ್ತು ಫ್ರೆಂಡ್ಸ, ಈಗಾಗಲೇ ಟೈಟಲ್ ಥಂಬ್ನೇಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತದೆ ರೀ ಇವತ್ತು ನಾನು ಯಾವ ವಿಷಯದ ಬಗ್ಗೆ ವಿಡಿಯೋ ಮಾಡಕತ್ತೀನಿ ಅಂತ. ಮತ್ತು ಅದ್ರಗಿಂತ ಮೊದ್ಲ ಒಂದು ಬರ್ತಡೇ ವಿಶ್ ಬಂದ್ರಿ, ವಿಶ್ ಮಾಡಿಬಿಡಮ್ರಿ. ಒಬ್ರು ಅಕ್ಕ ಕಮೆಂಟ್ ಮಾಡ್ಯಾರ್ರಿ, ಅವ್ರದ ಫ್ರೆಂಡ್ ಮಗಳು ಬರ್ತಡೇ ಅಂತ್ರಿ, ಅಕ್ಕಂದ ಫ್ರೆಂಡ್ ಮಗಳು ಬರ್ತಡೇ ಅಂತ್ರಿ, ಅದಕ್ಕೆ ವಿಶ್ ಮಾಡ್ರಿ ಅಕ್ಕ ಅಂತ ಹೇಳಿದ್ರಿ ಅವರು. ಅದ್ರ ಸಲ್ಯಾಕ ಮೊದ್ಲ ವಿಶ್ ಮಾಡಿಬಿಡಮ್ರಿ. ಆ ಅಕ್ಕನ ಫ್ರೆಂಡ್ ಮಗಳ ಹೆಸರು ಬಂದ್ಬಿಟ್ಟು ಹಿರಣ್ಮಯಿ ಅಂತ ಹೇಳ್ರಿ. ಹಿರಣ್ಮಯಿ ಪುಟ್ಟ, ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳ ಪುಟ್ಟ ಅಂತ ಹೇಳಿ ನಾನು ದೇವರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಹಿರಣ್ಮಯಿ ಪುಟ್ಟ. ಈಗ ನೋಡ್ರಿ, ಈಗಾಗಲೇ ನಿಮ್ಗೆಲ್ಲರಿಗೂ ಟೈಟಲ್ಲ ನೋಡಿನೇ ಗೊತ್ತಾಗಿರ್ತೀರಿ ಏನು ವಿಷಯಪ್ಪ ಅಂತೇಳಿ. ನಾನೀಗ ಮಾತಾಡಕ್ಕೆ ಹೊಂಟಿರೋದು ಅದೇ ವಿಷಯದ ಬಗ್ಗೆ ರೀ. ನಾನು ಇಷ್ಟು ಭಾಳಷ್ಟು ಕಮೆಂಟ್ನು ಹೊಂಟಿವ್ರಿ ನನಗೆ ಆ ವಿಷಯ ಲೆಕ್ಕ, ಅಕ್ಕ ಇವಾಗ ಪೇಮೆಂಟ್ ಬಂದಿರೋದು ಯಾಕೆ ಹೇಳಲಾಗಿರಿ, ಯಾಕೆ ಹೇಳಲಾಗಿರಿ, ಪೇಮೆಂಟ್ ಬಗ್ಗೆದಾಗ ವಿಡಿಯೋ ಮಾಡಿರಿ ಅಕ್ಕ, ಮಾಡ್ರಿ ಅಕ್ಕ ಅಂತ ನೀವೆಲ್ಲರೂ ಕೇಳಾಕತ್ತಿದ್ರಿ. ಹಾಗಾಗಿ ನಾನು ಇಷ್ಟು ದಿವಸ ಪೇಮೆಂಟ್ ಬಗ್ಗೆ ನಾನು ಈಗ ವೀಡಿಯೋಸ ಮಾಡಿರಲಿಲ್ಲ. ನಾನು ಹೋದ ವರ್ಷ ಅಷ್ಟ ಪೇಮೆಂಟ್ ಬಗ್ಗೆ ವೀಡಿಯೋಸ್ ಮಾಡಿದ್ರಿ. ಒಂದು ಪೇಮೆಂಟ್ ಬಗ್ಗೆ ಒಂದು 2-3 ವೀಡಿಯೋಸ್ ಮಾಡಿರ್ಬೋದು ರೀ ನಾನು. ಹೌದು ರೀ, ಒಂದು 3 ವೀಡಿಯೋಸ್ ಏನೋ ಮಾಡಿದ್ದೀನಿ ರೀ. ಹಾಗಾಗಿ ಇವಾಗ ಮಾಡಲಾಗಿನಲ್ರಿ ಅಕ್ಕ, ಬಂದಿಲ್ಲ ರೀ ಪೇಮೆಂಟ, ಮತ್ತು ಪೇಮೆಂಟ್ ಬಂದಿರೋದ ಯಾಕೆ ಹೇಳಲಾಗಿರಿ, ಹೇಳ್ರಿ ಅಕ್ಕ ಅಂತೇಳಿ ನೀವೆಲ್ಲರೂ ಕೇಳಕತ್ತೀರಿ. ಅದ್ರ ಸಲ್ಯಾಕ ಈ ತಿಂಗಳದಾಗ ಯುಟ್ಯೂಬ್ ಪೇಮೆಂಟ ಬಂದದ್ರಿ ನಂದು. ಹಾಗಾಗಿ ಯುಟ್ಯೂಬ್ ಪೇಮೆಂಟ ಎಷ್ಟು ಬಂದದ ಮತ್ತು ಯಾವಾಗ ಬಂತು ಪ್ರತಿಯೊಂದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತನೇ ವೀಡಿಯೋಸ್ನ ಸ್ಟಾರ್ಟ್ ಮಾಡಿರೋದ್ರಿ. ಈ ತಿಂಗಳ ಪೇಮೆಂಟ್ ಅಂತೂ ನಮಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ಯಾಕಪ್ಪ ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ರೀ, ಈಗ ಮಳೆ ಅಂತೂ ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ಬಿಡಲ್ದು. ಟ್ಯಾಕ್ಟ್ರಿ ಭೀ ಮನೆಯೊಳಗೆ ಅದ ರೀ. ಟ್ಯಾಕ್ಟ್ರಿ ಹೋದ್ರಾದ್ರೂ ಒಂದು ಸ್ವಲ್ಪ ಬರ್ತೈತೈತ್ರಿ ಆ ಕಡ್ದು ಈ ಕಡ್ದು ರೊಕ್ಕ. ಮತ್ತು ಈಗ ಟ್ಯಾಕ್ಟ್ರಿ ಭೀ ಇದು ಭೀ ಏನೂ ಕೆಲಸ ಇಲ್ಲ ರೀ ಮಳೆ ಹೊಂಟ. ಅದ್ರೊಳಗೆ ತೊಗರಿಗಳು ನೋಡಿದ್ರೆ ಹಂಗೆ ನೋಡ್ರಿ, ತೊಗರಿ ಹೊಲಗಳು ಹೆಂಗಾಗ್ಯಾವ ಅಂತೇಳಿ ಪೂರ್ತಿ ನೀರು ಹತ್ತಿಬಿಟ್ಟ ತೊಗರಿ ಎಲ್ಲ ಹೋಗಿಬಿಟ್ಟಾವ. ತೊಗರಿ ಹೊಲ ನೋಡಿದ್ರಲ್ರಿ ಯಾವ ಗತಿ ಆಗ್ಯಾವ ಅಂತೇಳಿ, ನೀರು ಹತ್ತಿ ಒಂದು ದಂಟು ತೊಗರಿ ಸಮೇತ ಇಲ್ಲ ಒಂದೊಂದು ಹೊಲಗಳ್ದಾಗ. ಬಿದ್ದಿರೋದು ಬರೀ ಎಲ್ಲಿ ನೀರು ಹತ್ತಿಲ್ಲ ಅಲ್ಲಿ ಅಷ್ಟ ತೊಗರಿ ಅದಾವು. ಹಾಗಾಗಿ ಈ ತಿಂಗಳ ಪೇಮೆಂಟಿನಂತೂ ನಮಗೆ ಭಾಳ ಅಗತ್ಯ ಐತ್ರಿ. ತೊಗರಿ ನೋಡಿದ್ರೆ ಹಂಗೆ ಯಾವ ಟ್ಯಾಕ್ಟ್ರಿ ಭೀ ಇವಾಗ ಮಳೆ ಬಂದ ಮನ್ಯಾಗವ, ಮಳೆ ಒಂದು ಸ್ವಲ್ಪ ಬಿಡ್ತಪ್ಪ ಅಂದ್ರೆ ಟ್ಯಾಕ್ಟ್ರಿಗಳ್ದು ಕೆಲಸ ನಡೀತಿರ್ತದೆ ರೀ. ಅವಾಗ ಒಂದು ಸ್ವಲ್ಪ ನಮ್ಗೆ ಅನುಕೂಲ ಆಗ್ತದೆ ರೀ. ಅದ್ರೊಳಗೆ ನಾವು ಮಾಡೋದ ಬೇರೆ ಹೊಲ್ದಾಗ ಕೆಲಸ, ಹಾಗಾಗಿ ನಮ್ದಂಥ ಹೊಲ ಇದ್ರೆ ಏನೂ ಅನ್ಸಂಗಿಲ್ಲ ರೀ ಏನಾದರೂ ಕೂಡ. ಅದ್ರಾಗ ನಮ್ಮ ಸಮೃದ್ಧಿದ ಸಮೃದ್ಧಿಗೆ ಬೇರೆ ಹುಷಾರಿಲ್ಲ, ಅವಾಗ ಯಜಮಾನ್ರು ಸಾಲ ಮಾಡ್ಕೊಂಡಿದ್ರು. ಮತ್ತು ನಮ್ಮ ನಾದಿನಿ ಮನೆ ಗೃಹ ಪ್ರವೇಶಕ್ಕೂ ಸಾಲ ಮಾಡ್ಕೊಂಡಿದ್ರು. ಈಗ ಅದೆಲ್ಲ ಸಾಲ ಕಟ್ಟೋದು ಬೇರೆ ಅದ ರೀ. ಮತ್ತು ಈ ಕಡೆ ಮನೆ ಖರ್ಚು, ಅದು ಸಾಲ ಕಟ್ಕೋಬೇಕು. ಅದಕ್ಕೆ ಈಗ ಸಮೃದ್ಧಿದ ಹಾಸ್ಪಿಟಲ್ ಖರ್ಚು ತೆಗೆದು ಅದ ಈಗ ಒಂದು ತಿಂಗಳು ಆಯ್ತಂತ್ರಿ. ಅದಕ್ಕೆ ಸಾಲ ತಗೊಂಬಂದ್ರಲ್ರಿ, ತಿಂಗಳ ತಿಂಗಳ ಇದ್ದಿರ್ತಲ್ರಿ, ಹಂಗಾಗಿ ಕಟ್ಬೇಕಂತ ಹೇಳಿದ್ರು ಯಜಮಾನ್ರು. ಬಂದ ತಕ್ಷಣ ಪೇಮೆಂಟ್ ಬಂದ್ಮೇಲೆ ಕಟ್ಟಾಕತ್ತಿರ್ ತಗೋರಿ ಅಂತ ಹೇಳಿ ನಾನು ಹೇಳಿದ್ರಿ. ಅದಕ್ಕೆ ಇವಾಗ ಪೇಮೆಂಟ ನಿನ್ನೆ ಅಷ್ಟೇ ಬಂತ್ರಿ. ಅದು ನಾನು 23 ತಾರೀಕಿಗೆ ಬರ್ಬೇಕಿತ್ತು ರೀ. 23 ತಾರೀಕಿಗೆ ಬರ್ತಂತ ಅನ್ಕೊಂಡಿದ್ರಿ ನಾನು ಪೇಮೆಂಟ. ಆದ್ರೆ 23ನೇ ತಾರೀಕು ದಿವಸ ಬರಲಿಲ್ಲ ರೀ. ಯಾಕಂದ್ರೆ ಸೋಮವಾರ ಅಲ್ರಿ, ಭಾನುವಾರ ಸೂಟಿ ಇರ್ತದಲ್ರಿ ಬ್ಯಾಂಕ, ಸೋಮವಾರ ಬರ್ತಾವಂತ ಅನ್ಕೊಂಡ್ರಿ, ಸೋಮವಾರ ಬರಲಿಲ್ಲ ರೀ. ನಿನ್ನೆ ಮಂಗಳವಾರ ಅಷ್ಟೇ. ಯಾವ್ದಕ್ಕೆ ಸಮೃದ್ಧಿ ತಗೋ ಆಕಮ್ಮ ಅಜ್ಜಿ ಬೇಕು ಆಟ ಆಡ್ಕತ್ತಾಳ್ರಿ ನಮ್ಮ ಸಮೃದ್ಧಿ ಅಂತ್ರಿ ಇಲ್ಲೇ. ಮಂಗಳವಾರ ಬಂತ್ರಿ ಪೇಮೆಂಟ. ಮಂಗಳವಾರ ಬಂದಮೇಲೆ ಮತ್ತು ನಿನ್ನೆ ಹತ್ರ ಯಜಮಾನ್ರು ಹೋಗಿ ಕಿಸಿಂದ್ರ ಕೊಟ್ಟು ಬಂದ್ರಿ. ಕೊಡ್ತೀನಿ ಅಂತ ಹೇಳಿದಾರೆ ಅವರು. ಬ್ಯಾಂಕ್ನಾಗ ಅದಾವ್ರಿನ ತಗೊಂಬಂದ್ಲೆ ಈಗ ಒಯ್ದ ಅದನ್ನು ಸಾಲ ತಗೊಂಬಂದಾರಲ್ರಿ. ಈಗ ಸಾಲದವ್ರಿಗೆ ಒಯ್ದ ಕೊಟ್ಟು ಬರ್ತಾರೆ ಯೂಟ್ಯೂಬ್ ಪೇಮೆಂಟ. ಮತ್ತು ಆ ಪೇಮೆಂಟ ಎಷ್ಟು ಬಂದದ ಅಂತ ಹೇಳ್ರಿ. ನೀವೆಲ್ಲರೂ ಕೇಳಕತ್ತೀರಿ, ಎಷ್ಟು ಬಂದದ ಹೇಳ್ರಿ ಅಕ್ಕ ಅಂತ ಹೇಳಿ. ಈ ತಿಂಗಳ ಪೇಮೆಂಟ್ ಬಂದುಬಿಟ್ಟು, ಹೋದ ತಿಂಗಳೆಲ್ಲ ಭಾಳ ಕಡಿಮೆ ಆಗಿತ್ತು ರೀ ಪೇಮೆಂಟ್ ನಂದು. ಅಂದರೂ ಮೊದ್ಲು ನಾನು ಫಸ್ಟ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಭಾಳ ಜಾಸ್ತಿ ಬರ್ತಿತ್ತು ರೀ. ಆದ್ರೆ ಈಗ ಅಷ್ಟು ನಮ್ಗೆ ಏನಂತಾರಲ್ರಿ, ಅದ್ರ ಬಂದಿದ್ರೊಳಗೆ ತೃಪ್ತಿ ರೀ. ನಿಮ್ಮೆಲ್ಲರ ಸಪೋರ್ಟ, ಪ್ರೀತಿ, ಆಶೀರ್ವಾದಲಿಂತ ನಮ್ಗೆ ಇಷ್ಟೊಂದು ಈಗ ಸಹಾಯ ಆಗ್ಲಕತ್ತದ್ರಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದಲಿಂತ ನಾವು ಇಷ್ಟೊಂದು ಸಹಾಯ ಆಗ್ಲಕತ್ತಂತ ಅನ್ಕೋಬೋದು ರೀ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದಲಿಂತನ ಇವತ್ತು ನಮ್ಗೆ ಯೂಟ್ಯೂಬ್ ಪೇಮೆಂಟ ತಿಂಗಳ ತಿಂಗಳ ಬರ್ತದೆ ರೀ. ಎಷ್ಟೇ ಬಂದರೂ ಪರವಾಗಿಲ್ಲ ರೀ, ಅದು ಖುಷಿ ನಮ್ಗೆ. ಆದ್ರೆ ತಿಂಗಳ ತಿಂಗಳ ಪೇಮೆಂಟ್ ಅಂತೂ ಬಂದೇ ಬರ್ತದೆ ರೀ. ಮತ್ತು ಈ ತಿಂಗಳದ ಯೂಟ್ಯೂಬ್ ಪೇಮೆಂಟ್ ಬಂದಿರೋದ್ರಿ, ಒಂದು 3000 ರೂಪಾಯಿ ಒಂದಿರೋ ಸೀರೆನ, ಒಂದು ನಾಲ್ಕು ಸೀರೆನ ತೊಗೋಬೋದು ರೀ ಅಣ್ಣ. ಯಾಕಂದ್ರೆ ಯೂಟ್ಯೂಬ್ ರೂಲ್ಸ್ ಪ್ರಕಾರ ಹೆಂಗಂತಂದ್ರೆ ಇಷ್ಟ ಅಮೌಂಟ್ ಬಂದಂತ ಹೇಳಂಗಿಲ್ಲ ರೀ. ಹಾಗಾಗಿ ನಾವು ಏನೇ ಹೇಳಕ್ಕೆ ಹೋದ್ರೂ, ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ಹೇಳಕ್ಕೆ ಹೋದ್ರೆ ಯಾವುದಾದ್ರೂ ಒಂದು ವಸ್ತು ಮೇಲೆ ಅಷ್ಟೇ ಹಾಕ್ಬೇಕು ರೀ. ಹಾಗಾಗಿ ನಾನು ಒಂದು ವಸ್ತು ಮೇಲೆ ಹಾಕಿ ಹೇಳಕತ್ತಿರೋದ್ರಿ, ನಾನು ಸೀರೆ ಮೇಲೆ ಹಾಕಿ ಒಂದು 3000 ರೂಪಾಯಿದ ಸೀರೆ ಇರ್ತವಲ್ಲ ರೀ, ಒಂದು ಸೀರೆ 3000 ರೂಪಾಯಿ ಅಂತಂದ್ರೆ ನಾಲ್ಕು ಸೀರೆನ ನಾನು ತೊಗೋಬೋದು ರೀ. ಅಷ್ಟು ಬಂದ್ರಿ ಈ ತಿಂಗಳ ಪೇಮೆಂಟ. ನನಗಂತೂ ಭಾಳ ಖುಷಿ ಆಯ್ತು ರೀ. ಯಾಕಂತಂದ್ರೆ ಈಗ ನಮ್ಗೆ ಭಾಳ ಕಷ್ಟಕ್ಕೆ ಸಮಯಕ್ಕೆ ಸಹಾಯ ಆಗೋದು ನೀವು ಮಾಡಿರುವಂಥ ಸಪೋರ್ಟ್ಲಿಂತನ ರೀ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟ, ಪ್ರೀತಿ, ಆಶೀರ್ವಾದಲಿಂತನ ನಾವು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿರೋದು ರೀ. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಸಪೋರ್ಟ ನಮ್ಮ ಮ್ಯಾಗಿರಲಿ ಫ್ರೆಂಡ್ಸ. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಸಪೋರ್ಟ ಇರ್ಲಿಕ್ಕಪ್ಪ ಅಂದ್ರೆ ಇವತ್ತು ನಾನು ಈ ಅಮೌಂಟ್ನ ನೋಡೋಕೆ ಆಗ್ತಿರ್ಲಿಲ್ಲ ರೀ. ನಿಮ್ಮೆಲ್ಲರ ಪ್ರೀತಿಲಿಂತ ಬಂದಿರುವಂಥದ್ದು ಈ ಅಮೌಂಟ್ ರೀ. ನಾನು ದುಡ್ದಿರೋದಲ್ರಿ ಇದು, ನೀವು ಕೊಟ್ಟಿರೋದ್ರಿ. ನೀವು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದಲಿಂತ ಸಿಕ್ಕಿರುವಂಥ ದುಡ್ಡು ರೀ ಇದು ಫ್ರೆಂಡ್ಸ. ಇದನ್ನು ನಾನು ನಿಮ್ಗೆ ಇಷ್ಟ thanks ಹೇಳಿದ್ರು ಕೂಡ ಕಡಿಮೆ. ಅದು ಒಂದು ಸಣ್ಣ ಪದ ರೀ ನಾನು thanks ಹೇಳೋದು. ಆದ್ರೆ ನಿಮ್ಮ ಪ್ರೀತಿ ಸಪೋರ್ಟ್ ಅದಲ್ರಿ, ಅದ ಭಾಳ ದೊಡ್ಡದು ರೀ ಫ್ರೆಂಡ್ಸ. ಇದೇ ರೀತಿ ದಯವಿಟ್ಟು ನಮ್ಮ ಕುಟುಂಬದ ಮೇಲೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಕಾಲ ಇರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ ರೀ. ಇವತ್ತಿನ ವೀಡಿಯೋಸ್ನ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ ಫ್ರೆಂಡ್ಸ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.